ಜೈಲಿನಲ್ಲಿರುವಂತಹ ದರ್ಶನ್ಗೆ ಕಾಡ್ತಾ ಇದೆ ಬೆನ್ನು ನೋವು. ಒಂದು ವಾರದಿಂದ ಬೆನ್ನು ನೋವು ಅಂತಿರುವಂತಹ ದರ್ಶನ್ ಜೈಲಾಧಿಕಾರಿಗಳಿಗೆ ಪತ್ರವನ್ನು ಬರೆದು ಚಿಕಿತ್ಸೆಗೆ ಮನವಿ ಮಾಡಿದ್ದಾರೆ. ದಚ್ಚು ಮನವಿಯಂತೆ ನಾಲ್ವರು ವೈದ್ಯರಿಂದ ತಪಾಸಣೆ ಕೂಡ ಮಾಡಿಸಲಾಗಿದೆ. ಸಿವಿ ರಾಮನ್ ಆಸ್ಪತ್ರೆಯಿಂದ ಬೆನ್ನು ನೋವಿನ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ ಕಾಟೇರ. ಸೊ ಬೆನ್ನು ನೋವಿನ ಕಾರಣವನ್ನ ಕೊಟ್ಟು ಟ್ರೀಟ್ಮೆಂಟ್ ಬೇಕು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡಿರ್ತಾರೆ. ಸೊ ಜೈಲಿನಲ್ಲಿರುವ ದರ್ಶನ್ಗೆ ಬೆನ್ನು ನೋವು ಕಾಡ್ತಾ ಇದೆ. 2 ತಿಂಗಳ ನಂತರ ಇದೀಗ ಮೊದಲ ಬಾರಿಗೆ ಬೆನ್ನು ನೋವಿನ ಕಾರಣವನ್ನು ಕೊಟ್ಟು ನನಗೆ ಟ್ರೀಟ್ಮೆಂಟ್ ಬೇಕು ಅಂತ ಮನವಿ ಮಾಡಿರ್ತಾರೆ ಜೈಲಾಧಿಕಾರಿಗಳ ಹತ್ರ. ಸೊ ಅಲ್ಲೇ ಇದ್ದಂತಹ ವೈದ್ಯಾಧಿಕಾರಿಗಳನ್ನ ವೈದ್ಯರ ಜೊತೆಗೆ ಚಿಕಿತ್ಸೆಯನ್ನು ಕೂಡ ಪಡೆದುಕೊಂಡಿರ್ತಾರೆ. ಇದೀಗ ಸಿವಿ ರಾಮನ್ ಆಸ್ಪತ್ರೆಯಿಂದ ಬೆನ್ನು ನೋವಿನ ಚಿಕಿತ್ಸೆಯನ್ನು ಪಡೆದುಕೊಳ್ತಾ ಇದ್ದಾರೆ. 4 ಜನ ವೈದ್ಯರು ಕೂಡ ಟ್ರೀಟ್ಮೆಂಟ್ ಅನ್ನು ಕೊಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ವೈದ್ಯರ ಸಲಹೆಯಂತೆ ದರ್ಶನ್ಗೆ physiotherapy ಕೂಡ ಮಾಡಿಸಬೇಕು ಅನ್ನುವಂಥದ್ದು ಅವಶ್ಯಕತೆ ಇದೆ. ವಾರಕ್ಕೆ 4 ಬಾರಿ ಬೇಕಂತೆ physiotherapy ಹೇಳಲಾಗ್ತಾ ಇದೆ. physiotherapy ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ವೈದ್ಯರು ಹೆಲ್ತ್ ರಿಪೋರ್ಟ್ನಲ್ಲಿ ಬಂದಿರುವಂಥದ್ದು. ವೈದ್ಯರ ಸಲಹೆಯಂತೆ ದರ್ಶನ್ಗೆ physiotherapy ಮಾಡಿಸಬೇಕಾಗತ್ತೆ. ವಾರಕ್ಕೆ 4 ಬಾರಿ ಅವಶ್ಯಕತೆ ಇದೆ ಅಂತ ವೈದ್ಯರು ಹೇಳಿರುವಂಥದ್ದು. ಸಿವಿ ರಾಮನ್ ಆಸ್ಪತ್ರೆಯಿಂದ 4 ಜನ ವೈದ್ಯರು ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಸದ್ಯಕ್ಕೆ ಆರೋಪಿ ದರ್ಶನ್ಗೆ 2 ಬಾರಿ physiotherapy ಆಗಿದೆ. ನಿನ್ನೆ physiotherapy ಮಾಡಿದ್ದಾರೆ ಜೈಲಿನ ವೈದ್ಯರು. ಬೆನ್ನು ನೋವು ಜೊತೆಗೆ ದರ್ಶನ್ಗೆ ಮೊಣಕಾಲು ನೋವು ಕೂಡ ಇರುತ್ತೆ. ಅಪಘಾತದ ಸಂದರ್ಭದಲ್ಲಿ ಪೆಟ್ಟು ಬಿದ್ದು ಆಪರೇಷನ್ ಆಗಿತ್ತು. ಈಗ ನೆಲದ ಮೇಲೆ ಮಲಗ್ತಾ ಇರುವ ಕಾರಣಕ್ಕಾಗಿ ನೋವುಂಟಾಗಿದೆ ಅನ್ನುವಂತಹ ಕಾರಣವನ್ನು ಕೊಡ್ತಿದ್ದಾರೆ. ಇನ್ನು ದಚ್ಚು ಮನವಿಯಂತೆ 4 ವೈದ್ಯರಿಂದ ತಪಾಸಣೆ ಕೂಡ ಮಾಡಲಾಗಿರುವಂಥದ್ದು. ಸಿವಿ ರಾಮನ್ ಆಸ್ಪತ್ರೆಯಿಂದ ಬೆನ್ನು ನೋವಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. physiotherapy ಅವಶ್ಯಕತೆ ಇದೆ ಅಂತ ಹೇಳ್ತಿದ್ದಾರೆ ವೈದ್ಯರು. ಸೊ 2 ಬಾರಿ ಈಗ ಆಲ್ರೆಡಿ physiotherapy ಕೂಡ ಮಾಡಲಾಗಿದೆ. ಜೈಲಲ್ಲಿರುವ ವೈದ್ಯರಿಂದಲೇ 2 ಬಾರಿ physiotherapy ಮಾಡಲಾಗಿದೆ. 4 ಬಾರಿ ಮಾಡಬೇಕು ವಾರಕ್ಕೆ ಅಂತ ಕೂಡ ಸಲಹೆಯನ್ನ ಕೊಟ್ಟಿದ್ದಾರೆ ವೈದ್ಯರು. ಸಿವಿ ರಾಮನ್ ಆಸ್ಪತ್ರೆಯ 4 ಜನ ವೈದ್ಯರು. ಸೊ ಅಪಘಾತದ ಸಂದರ್ಭದಲ್ಲಿ ಪೆಟ್ಟು ಬಿದ್ದು ಆಪರೇಷನ್ ಆಗಿತ್ತು. ಈಗ ನೆಲದ ಮೇಲೆ ಮಲಗ್ತಾ ಇರುವಂತಹ ಕಾರಣಕ್ಕೆ ನೋವು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ದರ್ಶನ್ ಕಾರಣವನ್ನ ಕೊಟ್ಟಿದ್ದಾರೆ. ಜೈಲಲ್ಲಿರುವ ದರ್ಶನ್ಗೆ ಕಾಡ್ತಾ ಇದೆ ಇದೀಗ ಬೆನ್ನು ನೋವು. ನನಗೆ ಅಪಘಾತ ಆದಂತಹ ಸಂದರ್ಭದಲ್ಲಿ ನನಗೆ ಫ್ರ್ಯಾಕ್ಚರ್ ಆಗಿತ್ತು, ಸರ್ಜರಿ ಕೂಡ ಆಗಿತ್ತು. ಸೊ ಇದೀಗ ನೆಲದ ಮೇಲೆ ಮಲಗ್ತಾ ಇದ್ದೀನಿ. ಸೊ ಆ ಕಾರಣಕ್ಕಾಗಿ ನನಗೆ ನೋವು ಬರ್ತಾ ಇದೆ ಅನ್ನುವಂಥ ರೀಸನ್ ಅನ್ನ ಕೊಟ್ಟಿದ್ದಾರೆ ದರ್ಶನ್.